ಚಿಕ್ಕಮಗಳೂರಿನಲ್ಲಿ ದೇಸಿ ಗಿಣ್ಣು ಸಿರಿ ನೇಚರ್ ರೋಸ್ಟ್ ಆವರಣದಲ್ಲಿ ನೂತನ ದೇಸಿ ಗಿಣ್ಣು ಮಳಿಗೆಯನ್ನು ಪ್ರಾರಂಭಿಸಲಾಯಿತು.
ತುಂಬಾ ಖುಷಿ ಆಯ್ತು.
ದೇಸಿ ಮಳಿಗೆಯ ಮಾಲೀಕರಾದ ಚಂದ್ರಶೇಖರ್ ಅವರು ಮಾತನಾಡಿ, ದೇಸಿ ಗಿಣ್ಣಿನ ಮಳಿಗೆಯನ್ನು ಪ್ರಾರಂಭಿಸುವ ಕನಸಿನ ಬಗ್ಗೆ ಭೂಮಿಕಾ ಟಿವಿಯೊಂದಿಗೆ ಹಂಚಿಕೊಂಡರು. ಈ ಮಳಿಗೆಯ ಪರಿಕಲ್ಪನೆ ಅವರ ಚಿಕ್ಕ ವಯಸ್ಸಿನಲ್ಲೇ ಸವಿದಂತಹ ಗಿಣ್ಣಿನ ಸ್ವಾದವನ್ನು ಎಲ್ಲರಿಗೂ ನೀಡಬೇಕೆಂಬ ಕಲ್ಪನೆಯೊಂದಿಗೆ ಈ ಮಳಿಗೆಯನ್ನು ಮಾಡಲು ಸತತ 2 ವರ್ಷಗಳ ಕಾಲ ಅಧ್ಯಯನದಿಂದ ಇಡೀ ಭಾರತದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಗಿಣ್ಣು ಮಳಿಗೆಯನ್ನು ನಮ್ಮ ಚಿಕ್ಕಮಗಳೂರಿನಲ್ಲಿ ಸ್ಥಾಪಿತವಾಗಿದೆ ಎಂದು ಹೇಳಿದರು.
ಈ ದೇಸಿ ಗಿಣ್ಣು ಅನ್ನೋದು ಕಾನ್ಸೆಪ್ಟ್ ನಾನು ಚಿಕ್ಕ ಹುಡುಗ ಇದ್ದಾಗ ನಂಗೆ ಭಾರಿ ಇಷ್ಟವಾದಂಥ ಒಂದು ಫುಡ್ಡು ಈ ಗಿಣ್ಣು. ಇದನ್ನು ಒಂದಲ್ಲ ಒಂದು ದಿವಸ ಮಾಡಬೇಕು ಅನ್ನೋ ತುಂಬ ಆಸೆ ಇತ್ತು. ಈ ಪ್ರೊಸೆಸಿಂಗ್ ಹೆಂಗೆ ಮಾಡೋದು ಅನ್ನೋದು ಒಂದು ತುಂಬ ಸ್ಟಡಿ ಮಾಡಿ, ಒಂದು 2 ಇಯರ್ಸ್ ಸ್ಟಡಿ ಮಾಡಿ ಇದನ್ನು ಮಾಡಿದ್ದೀನಿ. ನಮ್ಮ ಇಂಡಿಯಾದಲ್ಲೇ ಫಸ್ಟ್ ಔಟ್ಲೆಟ್ ಗಿಣ್ಣು ಮಾಡಿರೋದು ಚಿಕ್ಕಮಗಳೂರಲ್ಲಿ, ಅದು ನನ್ನ ಊರಲ್ಲಿ. ನಂಗೆ ತುಂಬ ಖುಷಿ ಇದೆ. ಈ ಥರ ಇನ್ನೂ ಬ್ರಾಂಚಸ್ಗಳು ಮಾಡಬೇಕು ಅಂತ ತುಂಬ ಆಸೆನೂ ಇದೆ. ಮಾಡುವ ಮುಂದೆ.
ಎಲ್ರಿಗೂ ನಮಸ್ಕಾರ. ದೇಸಿ ಗಿಣ್ಣು ನಮ್ಮ ಹಸ್ಬೆಂಡ್ನ ಒಂದು ಕನಸಿನ ಕೂಸು ಅಂತಾನೆ ಹೇಳ್ಬೋದು. ಅವ್ರಿಗೆ ಸಣ್ಣ ಹುಡುಗನಿಂದನೂ ಆ ಗಿಣ್ಣು ತಿನ್ನೋದು ಅಂದ್ರೆ ತುಂಬಾ ಆಸೆ. ಅದನ್ನಿವತ್ತು ಎಲ್ರಿಗೂ ಅವರು ತಿನ್ಸಿದ್ದಾರೆ, ತಲುಪಿಸಿದ್ದಾರೆ ಅಂತ ನನ್ಗೆ ಖುಷಿ ಆಗ್ತಾ ಇದೆ.
ಸ್ವಲ್ಪ ಹಂಗೆ.
ರುಚಿಯಾದ, ಶುಚಿಯಾದ ಮತ್ತು ಆರೋಗ್ಯಕರವಾದ ಗಿಣ್ಣಿನ ಮಳಿಗೆ ಚಿಕ್ಕಮಗಳೂರಿನಲ್ಲಿ ಪ್ರಾರಂಭವಾಗಿರುವುದು ಸಂತೋಷದಾಯಕವೆಂದು ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಶ್ರೀಮತಿ ಗಾಯತ್ರಿ ಶಾಂತೇಗೌಡರು ಹೇಳಿ ಶುಭಾಶಯ ಕೋರಿದರು. ಕಾಫಿನಾಡು ಚಂದುರವರು ತಮ್ಮ ವಿಶಿಷ್ಟ ಶೈಲಿಯ ಹಾಡಿನ ಮೂಲಕ ಶುಭ ಕೋರಿ ನೆರೆದಿದ್ದ ಜನರಿಗೆ ಮನರಂಜಿಸಿದರು.
ಹಳ್ಳಿ ಜನ ಒಳ್ಳೆ ಜನ ಅಂತ ಮತ್ತೆ ನಿಮ್ಗೆ ಗೊತ್ತಿದೆಯಲ್ಲ, ಹಂಗಾಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಇಷ್ಟ ಆಯ್ತು. ಮತ್ತೆ ಕೂಡ ಇಲ್ಲಿಗೆ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ ಬೆಣ್ಣೆ ಎಲ್ಲ. ಮತ್ತೆ ಇವ್ರ ಬಿಸ್ನೆಸ್ ಚೆನ್ನಾಗಾಗ್ಲಿ ಚಂದ್ರು ಅಣ್ಣ ಮತ್ತೆ ಅಕ್ಕರು ರೂಪಕಲ, ಇವ್ರ ಬಿಸ್ನೆಸ್ ಚೆನ್ನಾಗಾಗ್ಲಿ, ದೇವ್ರು ಚೆನ್ನಾಗಿ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತಿದ್ದೀನಿ. ಒಳ್ಳೆಯವರಿಗೆ ಯಾವತ್ತೂ ದೇವ್ರು ಒಳ್ಳೇದ್ನೇ ಮಾಡ್ತಾನೆ. ಹಾಗಾಗಿ ಕೂಡ ಮತ್ತೆ ಸರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ನಮ್ ಕರ್ನಾಟಕ ಜನತೆಗೆ ಒಳ್ಳೇದಾಗ್ಲಿ.
ಹಾಗಾಗಿ ನಮ್ ದುಶ್ಮನ್ಗಳಿಗೂ ಒಳ್ಳೇದನ್ನ ಬಯಸ್ಬೇಕು. ನಾವ್ ಒಬ್ರಿಗೆ ಒಳ್ಳೇದನ್ನ ಬಯಸಿದ್ರೆ ಭಗವಂತ ನಮ್ಗೆ ಒಳ್ಳೇದ್ ಬಯಸ್ತಾನೆ. ಹಾಗಾಗಿ ನಾನೊಂದು ಡೈಲಾಗ್ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ಆಕಾಶದಲ್ಲಿದೆ ನಕ್ಷತ್ರ ಲೆಕ್ಕ, ಭೂಮಿಲಿದೆ ಪಾತಾಳ ಲೆಕ್ಕ, ಕಾಫಿ ನಾಡಲ್ಲಿ ಇದೆ ಚಂದನ್ ಲೆಕ್ಕ, ಕೂಡ್ಸಿ ಬಾಗ್ಸಿ ಕಳೆದು ನೋಡಿ ನಮ್ಮ ಪ್ರೀತಿಯ ಚಿಕ್ಕಮಗಳೂರು ಕರ್ನಾಟಕ.
ಕಾಂಗ್ರೆಸ್ ಮುಖಂಡರಾದ ಶ್ರೀಯುತ ಯದುಕುಮಾರ್ ಅವರು ವಿನೂತನವಾಗಿ ಆರಂಭವಾಗಿರುವ ಗಿಣ್ಣಿನ ಮಳಿಗೆಯ ಬಗ್ಗೆ ಹಾಗೂ ಅಲ್ಲಿ ಸಿಗುವ ಗಿಣ್ಣಿನ ಉಪಯೋಗವನ್ನು, ಸ್ವಾಸ್ಥ್ಯ ಆರೋಗ್ಯಕ್ಕಾಗಿ ಅಪರೂಪದಲ್ಲಿ ಅಪರೂಪವಾಗಿರತಕ್ಕಂತಹ ಗಿಣ್ಣಿನ ಬಗ್ಗೆ ಮಾಹಿತಿ ನೀಡಿದರು.
ಚಿಕ್ಕಮಗಳೂರಲ್ಲಿ ನೂತನವಾಗಿ ನಿರ್ಮಿಸಿರುವಂತಹ ದೇಸಿ ಗಿಣ್ಣು ಕಾನ್ಸೆಪ್ಟ್. ಗಿಣ್ಣು ಎಲ್ಲ ಕಡೆ ಸಿಗುತ್ತೆ ಅಂತ ಹೇಳ್ತಾರೆ. It's an limited, ಇದು ಎಲ್ಲೂ ಸಿಕ್ಕಲ್ಲ ಯೂಶಲಿ. ಇವತ್ತು ಚಿಕ್ಕಮಗಳೂರಲ್ಲಿ ಚಂದ್ರಶೇಖರ್ ಅವರು ಚಿಕ್ಕಮಗಳೂರಿನಲ್ಲಿ ಒಂದು ಹೊಸದಾಗಿ ದೇಸಿ ಗಿಣ್ಣು ಅಂತ ಹೇಳಿ ಒಂದು ಶಾಪ್ನ ಮಾಡಿದ್ದಾರೆ. ಇದು ಆರ್ಗ್ಯಾನಿಕ್ಕು ಹಾಗೂ ಮತ್ತೆ ಹೈಜೆನಿಕ್ಕು, ಪ್ರೋಟೀನ್ಸು, ವಿಟಮಿನ್ಸು ಪ್ರತಿಯೊಂದು everything is there in this product. ಮತ್ತೆ ನ್ಯಾಚುರಲ್ ಆಗಿ ಪ್ರಾಸೆಸ್ ಆಗುತ್ತೆ ಇದು. ಇದ್ರನ್ನ ಔಟ್ಲೆಟ್ನ ನನಗೆ ಕೊಟ್ಟು ನಾನು ಈ ಔಟ್ಲೆಟ್ನ ಮಾಡಿದ್ದೀನಿ. ಸಿರಿ ಕೆಫೆ, ಸಿರಿ ನೇಚರ್ ರೂಟ್ಸ್ ಅಂತ mullayyanagiri ಮೈನ್ ರೋಡಲ್ಲಿ ಇರೋಂಥ ಒಂದು ಇದರಲ್ಲಿ ಸಿರಿ ನೇಚರ್ ರೂಟ್ಸ್ ಅಲ್ಲಿ ನಾವು ಈ ಔಟ್ಲೆಟ್ನ ಮಾಡಿದೀವಿ. ಸೊ ಚಂದ್ರು ಅವರು ಈ ಔಟ್ಲೆಟ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಚಂದ್ರು ಅವರೇ. ನಿಮ್ಗೆ ಒಳ್ಳೇದಾಗ್ಲಿ, ನಿಮ್ಗೆ ನಿಮ್ಮ ಮನೆಯವರಿಗೆಲ್ಲ ಒಳ್ಳೇದಾಗ್ಲಿ, ಬಿಸ್ನೆಸ್ ಚೆನ್ನಾಗಾಗ್ಲಿ. Thank you very much.
ವೃತ್ತ ನಿರೀಕ್ಷಕರಾದ ಸಚಿನ್ ಕುಮಾರ್ ದೇಸಿ ಗಿಣ್ಣಿನ ಮಳಿಗೆಗೆ ಆಗಮಿಸಿ ಶುಭ ಕೋರಿದರು.